ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಬೆಲ್ಲ ತಗೊಂಡಿದ್ದೀನಿ, ಒಂದು ಬಟ್ಲು ಹೆಸರುಬೇಳೆ ತಗೊಂಡಿದ್ದೀನಿ, ತುಪ್ಪ, ಒಣ ಕೊಬ್ಬರಿ ತುರಿದಿಟ್ಕೊಂಡಿರೋದು, ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಗಸಗಸೆನೂ ಸ್ವಲ್ಪ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಬಟ್ಲು ಹೆಸರುಬೇಳೆ ತಗೊಂಡಿದ್ದೀನಿ, ಒಂದೂವರೆ ಬಟ್ಲು ಆಗುತ್ತೆ ಇದು ಬೆಲ್ಲ. ಇದನ್ನು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಅಷ್ಟು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಗೋಡಂಬಿನ ಇವಾಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇಷ್ಟಾಗಬೇಕು, ತೆಗಿತಾಯಿದ್ದೀನಿ. ಹೆಸರುಬೇಳೆ ಹುರ್ಕೊಳ್ಳೋಣ. ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ಅದ್ರ ಘಮ ಬರಬೇಕು ಹುರಿದಿರೋದು. ಆರೋಗ್ಯಕ್ಕೆ ಒಳ್ಳೆಯದು ಹೆಸರುಬೇಳೆ ಪಾಯಸ. ಇದು ಎಲ್ಲರೂ ತಿನ್ಬೋದು, ಶುಗರ್ ಇರೋರೆಲ್ಲ. ಎಲ್ಲ ಬೆಲ್ಲ ಹಾಕಿರೋದ್ರಿಂದ ತಂಪಿದು, ಚೆನ್ನಾಗಿರುತ್ತೆ ಒಂದ್ಸಲ ಪಾಯಸ ಮಾಡ್ಕೊಂಡು ತಿಂದರೆ. ಇವಾಗ ಹುರಿದಿರೋದಾಗಿದೆ, ಒಂದು ಐದು ನಿಮಿಷ. ಇವಾಗ ತೆಗಿತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿ, ಕುಕ್ಕರಲ್ಲಿ ಬೇಳೆ ಬೇಯಕ್ಕೆ ನೀರು ಹಾಕ್ತಾಯಿದ್ದೀನಿ. ನಾನು ಅಂದಾಜಿನ ಮೇಲೆ ಹಾಕಿದ್ದೀನಿ ಒಂದು ನಾಲ್ಕು ಲೋಟ. ನೀವು ಬೇಕಂದರೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕೊಂಡು ನೋಡ್ಕೊಂಬಿಟ್ಟು ಮಾಡಿರಿ. ಗಟ್ಟಿ ಆದರೆ ಸ್ವಲ್ಪ ಹಾಲು ನೀರು ಹಾಕೋಬೋದು. ಇವಾಗ ಬೇಳೆ ಬೇಯಿಸೋಕ್ಕೆ ಮುಚ್ಚುತ್ತಾ ಇದ್ದೀನಿ. ಮೂರು ವಿಷಲ್ ಆಗಬೇಕು. ಬೇಳೆ ಬೇಯತಕ್ಕ ಬೆಲ್ಲ ಕರಗಿಸ್ಕೊಳ್ಳೋಣ. ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಇದು ಅಷ್ಟೊಂದು ಸ್ವೀಟ್ ಇಲ್ಲ ಬೆಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಆಲ್ರೆಡಿ ಬೇಳೆ ಬೇಯಿಸಿರೋದು ಹಾಕೊಂಡು ಹಾಕಿರೋದ್ರಿಂದ ನೀವು ನೋಡ್ಕೊಂಬಿಟ್ಟು ಹಾಕೊಳ್ರಿ. ಇದು ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಳ್ರಿ. ಇದು ಸ್ವಲ್ಪ ಚೆನ್ನಾಗಿ ಕರಗಿಸ್ಕೋಬೇಕು, ಕರಗಿಸ್ಕೊಂಡು ಸೋಸ್ಕೊಂಡು ಹಾಕ್ಕೋಬೇಕು. ಬೆಲ್ಲ ಕರಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ಒಣಕೊಬ್ಬರಿನೂ ಗಸಗಸೆ ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ.
ಒಣ ಕೊಬ್ಬರಿನೂ ತುರಿದಿರೋದು, ಗಸಗಸೆ, ಮೂರು ಏಲಕ್ಕಿ ಹಾಕೊಂಡು ಪೇಸ್ಟ್ ಮಾಡ್ಕೊತ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂತೀನಿ. ಮೂರು ವಿಸಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡೋಣ ಬೇಳೆ ಬೆಂದಿದಾವ, ಬೆಂದಿದೆ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಬೇಳೆ ಎಲ್ಲ ಬೆಂದಿದೆ. ಇವಾಗ ಬೆಲ್ಲ ಎಲ್ಲ ಹಾಕೋಣ. ಬೆಲ್ಲ ಎಲ್ಲ ಕರಸ್ಕೊಂಡಿದ್ದೀನಿ, ಇವಾಗ ಸೋಸ್ಕೊತ ಇದ್ದೀನಿ. ಇದು ಬೆಲ್ಲ ಎಲ್ಲ ಹಾಕಿದ ಮೇಲೆ ಸ್ಟವ್ ಆನ್ ಮಾಡಿದ್ದೀನಿ. ತಿರುಗ್ತಾ ಇರಬೇಕು, ತಳ ಹತ್ತಿ ಬಿಡುತ್ತೆ. ಸ್ವಲ್ಪ ಕುದಿ ಹತ್ತಿದ ಮೇಲೆ ದ್ರಾಕ್ಷಿ, ಗೋಡಂಬಿ, ರುಬ್ಬಿರೋದು ಕೊಬ್ಬರಿ ಎಲ್ಲ ಹಾಕೋಣ. ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ, ಬೆಲ್ಲನೂ ಹೆಸರುಬೇಳೆ ಎಲ್ಲ ಕುದೀತಾ ಇದೆ ಇವಾಗ. ಇವಾಗ ಇದು ಕೊಬ್ಬರಿನೂ ಗಸಗಸೆ ಏಲಕ್ಕಿ ರುಬ್ಬಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇಷ್ಟು ತೆಳ್ಳಗೆ ಬರಬೇಕು. ನಿಮ್ಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು. ಒಂದು ಹಾಫ್ ಆನ್ ಅವರ್, ಒಂದು ಗಂಟೆ ಆದರೆ ಗಟ್ಟಿ ಆಗುತ್ತೆ ಇದು ಹೆಸರುಬೇಳೆ ಖೀರು. ಎಲ್ಲ ಕೊಬ್ಬರಿನೂ ಎಲ್ಲ ಮಿಕ್ಸ್ ಆಗಿದೆ. ಒಂದು ಎರಡು ನಿಮಿಷ ಕುದಿಸಿದ್ದೀನಿ. ಇವಾಗ ಗೋಡಂಬಿ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಆಗಿದೆ, ಆಫ್ ಮಾಡೋಣ. ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಈ recipe ನಿಮಗಿಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.